ಉಪಾಧ್ಯಕ್ಷರ, ದೋ ಅಲ್ಲೊಂದ್ ಮನಿ ಆತು, ದೋ ಇಲ್ಲೊಂದ್ ಮನಿ ಆತು, ಅಲ್ಲೊಂದ್ ಮನಿ ಆತು, ಮತ್ ಇದೊಂದ್ ಮನಿ ಉಳಿತಲ್ರಿ ಉಪಾಧ್ಯಕ್ಷರ.
ಹಾಂ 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 ಏ ಅಧ್ಯಕ್ಷರೇ, ಅದು ಹೆಂಗೆ ಮಾಡಿರಿ? ವರ್ಷ ವರ್ಷ ಹೋದಾಗ ಒಂದು ಪುರಾಣ ಹೇಳೇ ಕೊಡ್ತಾನೆ ರೀ ಬರೀ ಅವ.
ಹೌದ್ರಿ
ಏ ರೊಕ್ಕನ ಕೊಡಲ್ರಿ, ಡಿ ಜೆ ಹಚ್ಚಬೇಡ ಅದು ಹಚ್ಚಬೇಡ ಅಂತೇಳಿ ಪುರಾಣ ಒಗಿತಾನ ಮರೆ.
ಹೌದ್ರಿ.
ಈ ಸಲ ನೋಡ್ರಿ ಅಧ್ಯಕ್ಷರೇ, ನೀವು ಆಗಿರಿ, ಅದು ಏನು ಮಾತಾಡ್ತೀರಿ ನೋಡ್ರಿ ಅವ್ರ ಕಡೆ.
ಹಾ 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 ಹಾ
ಹೆಂಗಾರ ಮಾಡಿ ಐದು ಸಾವಿರ ಒಂದಾಗಲಿ ಹತ್ತು ಸಾವಿರದ ಒಂದಾಗಲಿ ಆಗಲಿ ಇಸ್ಕೊಳದ ಈ ಸಲ.
ಹ್ಮ್ ಆಯ್ತು ನಡ್ರಿ ಉಪಾಧ್ಯಕ್ಷರೇ, ಕೇಳೇ ಬಿಡೋಣ ನಡ್ರಿ ಹಂಗಾರ.
ಏ ಕೇಳ್ದ ಒಂದು ಪುರಾಣ ಒಗಿತಾನ್ರಿ ಮರ್ಯಾರೆ.
ಮಾತಾಡೋಣ ನಡ್ರಿ, ಅದಕ್ಕೇನೈತಿ, ಕೇಳೋಣ ನಡ್ರಿ.
ಏ ಓಣಿ ತಗಲ್ಕೊಡಕ್ರಿ ಹೆಂಗೆ? ಗಣೇಶ ಚೌತಿ ಹಬ್ಬ ವರ್ಷಕ್ಕೂ ಮಾಡ್ತೇವಿ,
ಆ ಹೌದು ನಡ್ರಿ, ಕೇಳೋಣ, ಅದ್ರಾಗ ಏನೈತಿ, ನಡ್ರಿ ಹೋಗೋಣ ಬರ್ರಿ.
ಬರ್ರಿ.
ಉಪಾಧ್ಯಕ್ಷರೇ ಕರೀರಿ ಅವ್ರನ್ನ,
ನಾವು ಉಪಾಧ್ಯಕ್ಷ ಇದ್ದಾಗ ಹಂಗೆ ನೋಡು, ಅಧ್ಯಕ್ಷ ಆಗ್ಯಾನ ಅಂತೇಳಿ ನಮ್ಮನ್ನ ಕರಿ ಅಂತಾನ. ಆತ್ರಿ ಅಧ್ಯಕ್ಷರ, ಕರಿತೀನಿ. ಸರ್ ಸರ ಸರ ಮಾಕಿಕೊಂಡು ನಾನು ಮರೆ ಹೊತ್ತು ಗೊತ್ತಿಲ್ಲ. ಆತ್ರ ಜೋರು ಮಾಡೋದು ಹಬ್ಬ ಡಿ ಜೆ. ಅಧ್ಯಕ್ಷರೇ
ಕರೀರಿ ಅವ್ರನ್ನ,
ನಮಗೆ ಅಷ್ಟಾನೆ ಇಲ್ಲ ಸರ್. ಸರ್
ಸ್ವಲ್ಪ ಜೋರಾಗಿ ಕರೀರಿ. ಅಲ್ಲಿ ಬರೋಬ್ಬರಿ ಅನ್ನ ಹೊಡೆದು ಬಂದಿರಿ ಮನ್ಯಾಗ, ನಾನಾ ಊಟ ಮಾಡ್ಸ್ಕೊಂಬಂದ ಮತ್ತೆ ಹೋಟ್ಲಾಗ ನಿಮ್ಮನ್ನ ಜೋರಾಗಿ ಕರೀರಿ ಒಟ್ಟು
ಅದು ಸಾನಿಲ್ಲ ಉಂಡಿದ್ದು ಎಲ್ಲ ಹಂಗಸದ ಅಧ್ಯಕ್ಷರಾದ್ಮೇಲೆ ಹಿಂಗೆ ನೋಡು, ಉಪಾಧ್ಯಕ್ಷ ಮರ್ಯಾದಿಲ್ಲ ಸರ್.
ಕರೀರಿ.
ಹ್ಞೂ ಸರ್, ಅಧ್ಯಕ್ಷರು ಬಂದಾರ ಬರ್ರಿ, ಅಧ್ಯಕ್ಷರು
ನಮಸ್ ನಮಸ್ಕಾರ ರೀ, ನಮಸ್ಕಾರ
ನಮಸ್ಕಾರ ರೀ.
ಬಂದಾರ
ನಮಸ್ಕಾರ ರೀ.
ನಾವು ಈ ವರ್ಷ ಗಣಪತಿ ಹಬ್ಬನ ಅದ್ದೂರಿಯಾಗಿ ಮಾಡಾಕತ್ತೇವ್ರಿ. ಮನೆಗೆ ಎಲ್ಲರಿಗೂ ಮನೆಗೆ ಒಬ್ಬೊಬ್ರಿಗೆ ಹತ್ತು ಹತ್ತು ಸಾವಿರ ರೂಪಾಯಿ ಪಟ್ಟಿ ಹಾಕೇವಿ.
ಹ್ಞೂ
ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಗಣಪತಿ ಹಬ್ಬಕ್ಕ ಅದ್ದೂರಿಯಾಗಿ ಮಾಡಾಕ ನಿಮ್ದು ಏನಾದರೂ ಸೇವೆ ಕೊಟ್ಟು ನಿಮ್ಗೂ ಆ ಗಣಪತಿ ಆಶೀರ್ವಾದ ತಗೋಬೇಕು ಅಂತೇಳಿ ನಾವು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಮನಿ ಮಠನೂ ಬಂದೇವಿ.
ಹ್ಞೂ ಹಾಂ
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು
ತಮ್ಯ ನೋಡಪ್ಪ, ಊರಾಗ ನಿಮ್ದೊಂದ ಗಣಪತಿ ಇಲ್ಲ, ಊರಾಗ ಎಲ್ಲಾರೂ ಬರ್ತಾರ, ಎಲ್ಲಾರ್ಗಿ ಕೊಡ್ಬೇಕು. ನೀನು ಒಬ್ರಿಗೆ ಹತ್ತು ಸಾವಿರ ರೂಪಾಯಿ ಎಲ್ಲಿಂದ ಕೊಡ್ಲಿಪ್ಪ? ಏನ ನೂರು ಇಲ್ಲ ಎರಡು ನೂರ ಒಂದು ಊರಾಗ ಎಲ್ಲಾರ್ಗಿ ಕೊಡ್ಬೇಕಪ್ಪ ನಾ ಪಟ್ಟಿನ.
ಹೇಳ್ರಿ ಉಪಾಧ್ಯಕ್ಷರ.
ರೇ. ನೂರ ನೂರ ಒಂದು ಎದಕ್ಕೆ ಸಾಲ್ತೈತಿ ಹೊಂಟ್ರಲ್ಲ. ಡಿ ಜೆ ಡಿ ಜೆ ಹಚ್ಚಬೇಕಲ್ಲೇ ಕುಣಿಬೇಕು ಹಂಗ. ಅನ್ನ ಸಂತರ್ಪಣೆ ಐತಿ, ಪ್ರಸಾದ ಅವಕ್ಕೆಲ್ಲ ಸಾಲ್ತಾವನ್ರಿ. ಹೇಳ್ರಿ ಅಧ್ಯಕ್ಷರ, ನೀವೇನ ಸುಮ್ಮನೆ ನಿಂತ್ರಲ್ಲ.
ನಾ ಮಾತಾಡ್ತೇನೆ ತಡ್ರಿ ಉಪಾಧ್ಯಕ್ಷರ.
ಏ ಬಿಡ್ರಿ.
ತಮ್ಯ, ಡಿ ಜೆ ಹಚ್ಚೋದು ತಪ್ಪಂತ ನಾ ಏನು ಹೇಳಂಗಿಲ್ಲ ನೋಡು. ಡಿ ಜೆ ಹಚ್ಚಿದ್ರೆ ಸಣ್ಣ ಸಣ್ಣ ಹುಡುಗರು ಇರ್ತಾರ, ವಯಸ್ಸಾದ ಮುದುಕರು ಅಮ್ಮಾರು ಎಲ್ಲರೂ ಇರ್ತಾರ, ಅವರಿಗೆ ಎದಿಗೆ ತ್ರಾಸ ಆಕತ್ಪ ತಮ್ಮ.
ಏನ್ ತಲಿ ತಿನ್ನಾತಿದ್ನೋ ಮಾರಾಯ.
ಈ ಡಿ ಜೆನ ಯಾಕೆ ಹಚ್ಬೇಕು ತಮ್ಮ? ಭಜನಿ ಹಚ್ಚಿರಿಯೋ, ಡೊಳ್ಳು ಹಚ್ಚಿರು, ಇಂಥವು ಕಾರ್ಯಕ್ರಮ ಮಾಡ್ರಿ. ಪಾಪ ಅವಕ್ಕೂ ಹೊಟ್ಟಿ ತುಂಬ್ತಾವಪ್ಪ. ಡಿ ಜೆದಿಂದ ಹೊಟ್ಟಿ ತುಂಬಂಗಿಲ್ಲ ತಮ್ಮ. ಅವ್ರಿಗೊಂದು ಏನೋ ಒಂದು ಅನುಕೂಲ ಆಗಂಗ ನೀವು ಮಾಡ್ರಿ. ನಾ ಹೇಳಿನಂತೆ ನೀವೇನು ಬಿಡೋದಲ್ಲ. ಬೇಕಾದ್ರೆ ಭಜಿನಿ ಡೊಳ್ಳು ಅದು ಇದು ಅಂತ ಮಾಡ್ರಿ. ತಗೋರಪ್ಪ, ನಂದು ಐದ್ನೂರ ಒಂದು ರೂಪಾಯಿ ತಗೋ. ನೋಡ್ರಪ್ಪ ತಮ್ಮಂದ್ರೆ, ಏನೋ ಸಣ್ಣ ಹುಡುಗರು ಬಂದಿದೆ ಅಂತೇಳಿ ಒಂದು ನಾಲ್ಕು ನಿಮಗೆ ಬುದ್ಧಿವಾದ ಹೇಳೇನಿ. ನಾ ಹೇಳಿನಿ ಅಂತೇಳಿ ನೀವೇನು ಹಚ್ಚೋದು ಬಿಡೋದಲ್ಲ. ಬೇಕಾದ್ರೆ ಡಿ ಜೆಕ್ಕಿಂತ ಇದಂತ ನಾ ಹೇಳಿದ ಮಾಡ್ರಿಪ್ಪ. ತಗೋರಿಪ್ಪ, ನಂದು ಐದ್ನೂರ ಒಂದು ರೂಪಾಯಿ ತಗೋರಿ.
ರೇ ಸೊಕರ, ನೀವು ಇಲ್ಲಿ ಹೇಳ್ತೀರಿ ಡಿ ಜೆ ಗಿಜೆ ಬೇಡ ಅಂತೇಳಿ. ನಮ್ಮ ಹುಡ್ರು ಆಲ್ರೆಡಿ ಕುಣ್ಯಾಕತ್ತಾವು, ಕುಣ್ಯಾಕ ಪ್ರಾಕ್ಟೀಸ್ ಮಾಡಕತ್ತಾವ. ನೀವೇನು ರೀ ಹೇಳ್ರಿ ಅಧ್ಯಕ್ಷರೇ, ಹತ್ತು ಸಾವಿರದ ಒಂದು ಬರೀಲೇ ಬೇಡ.
ಉಪಾಧ್ಯಕ್ಷರ ಸಮಾಧಾನ ಮಾಡ್ಕೇರಿ, ನಾ ಅದನ್ನಿಲ್ಲ ಇಲ್ಲಿ ಅಧ್ಯಕ್ಷ ನಾವು.
ಹಾಂ ಅದಿರ್ ತಗೋರಿ, ಏನು ಮಾತಾಡಂಗಿಲ್ಲ ನಮ್ಮಷ್ಟು.
ನಾ ಮಾತಾಡ್ತೇನೆ ತಡ್ರಿ ಉಪಾಧ್ಯಕ್ಷರ.
ನಾ ಅಧ್ಯಕ್ಷ ಇದ್ದಾಗ ಯಾವ ನಮೂನಿ ಮಾತಾಡ್ತಿದ್ದೆ, ಏನು ತೆಗೆದು ನಮ್ಮನ್ನು ಹಾಕಿ ಏನಿಲ್ಲ ರೀ, ಹೆಸರು ಬರ್ಕೊಳತ್ತೇನ್ರಿ ಮರ್ತಿದ್ದು.
ಏನ ಮಾತಾಡಕತ್ತೀರಿ, ನನಗೆ ಕೇಳಂಗಾರ ಮಾತ್ರ. ಹೌದ್ರಿ,
ಹಾಂ, ಇಂಥವು ಮೊದ್ಲು ಕಾಣ್ತೇವೆ ಕೇಳ್ತೇವೆ ಇವ್ರಿಗೆ.
ಆತ್ ನೋಡ್ರಿ, ನೀವು ಹತ್ತು ಸಾವಿರ ಒಂದು ನಾವು ಹೇಳೇವಿ.
ಹ್ಞೂ
ಡಿ ಜೆ ಹಚ್ಚಿದ್ರು ತೊಂದ್ರೆ ಇಲ್ಲ, ಡೊಳ್ಳಿನ ಪದ ಹಚ್ಚಿದ್ರು ತೊಂದ್ರೆ ಇಲ್ಲ. ನಮ್ಮ ಗಣಪತಿಗೆ ಯಾವ್ದು ಹಚ್ಚಿದ್ರು ಭಕ್ತಾದಿಗಳಿಗೆ ಏನು ಆಶೀರ್ವಾದ ಮಾಡ್ಬೇಕು ಅದನ್ನ ಮಾಡ್ತಾನ ನಾವು. ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ನೀವು ಐದು ಸಾವಿರ ಒಂದು ರೂಪಾಯಿನಾದರೂ ಕೊಟ್ಟು ನಮ್ಮ ಉಪಾಧ್ಯಕ್ಷರ ಮನಸ್ಸನ್ನ ಒಂದು ಸ್ವಲ್ಪ ಸಂತೋಷ ಪಡ್ಸೋದನ್ನ ಕಲ್ಕರಿ. ಆದ್ರೆ ಹೇಳಷ್ಟಂತೂ ಹೇಳೇವಿ ಅಧ್ಯಕ್ಷರಾಗಿ. ಅವರು ಅಧ್ಯಕ್ಷರಿದ್ದಾಗನು ಇದೇ ಥರನ ಜನರಿಗೆ ಉಪದೇಶ ಮಾಡಿ ಗಣಪತಿ ಹಬ್ಬ ಮಾಡ್ಯಾರ. ಈಗ ಅವರು ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಾಗ್ಯಾರ, ನಾವು ಅಧ್ಯಕ್ಷರಾಗೇವಿ. ಅದಕ್ಕೆ ನಾವು ಹೇಳಿದ್ದು ಹೇಳೇವಿ ನೋಡ್ರಿ. ನಿಮಗೆ ಬಿಟ್ಟದ್ದು ಭಕ್ತಿದಿದು ನೋಡ್ರಿ, ಎಷ್ಟು ದಾನ ಮಾಡ್ತೀರಿ ಮಾಡ್ರಿ. ಬರ್ಕಾರಿ ಉಪಾಧ್ಯಕ್ಷರ ಐದು ಸಾವಿರದ ಒಂದು.
ನೋಡ್ರಪ್ಪ ತಮ್ಮ, ನೀವು ಹುಡುಗರು, ನಾ ಹೇಳಿದ ಮಾತು ನೀವು ಕೇಳಂಗಿಲ್ಲ ನನಗೆ ಗ್ಯಾರಂಟಿ ಐತಿ. ನೋಡಪ್ಪ, ಗಣಪತಿಗೆ ಇಲ್ಲ ಅನ್ನಬಾರ್ದು. ನಮ್ಮ ಮನೆಗೆ ಬಂದೀರಿ, ಪ್ರೀತಿಯಿಂದ ನಾ ಕೊಟ್ಟಷ್ಟು ಗಣಪತಿ ತೊಗೊಂಡು ಹೋದ್ರೆ ಕೊಡ್ತೇನೆ. ನೀವು ದಾದಾಗಿರಿ ಮಾಡಿದ್ರೆ ನನ್ನ ಕಡೆಯಿಂದ ಕೊಡಕ್ಕಾಗಲ್ಲ.
ಅಧ್ಯಕ್ಷರೇ, ಪ್ರತಿ ವರ್ಷ ಇದಾರಿ ಹಣೆ ಬಾರಿ ಇವ್ರದ್ದು. ಒಮ್ಮೆ ಕೊಟ್ಟಿಲ್ಲ ಮನುಷ್ಯ ಅವ, ಬರೀ ಬುದ್ಧಿ ಹೇಳಿ ಹೇಳಿ ನಮ್ಮನ್ನ ಹಿಂಗೆ ಮಾಡ್ತಾನ.
ಇರ್ಲಿ ಬರ್ರಿ ಉಪಾಧ್ಯಕ್ಷರ, ಎಲ್ಲರೂ ಒಂದೇ ಥರ ಇರಲ್ಲ.
ಏ ಬೇಡ್ರಿ, ಇವ್ರು ಇರ್ಲಿಕ್ರಿ ಇನ್ನೊಬ್ರು.
ಬರ್ರಿ ಬರ್ರಿ, ಸಮಾಧಾನ ಮಾಡ್ಕೇರಿ ಬರ್ರಿ.
ಏ ನಾವೇನು ಡಿ ಜೆ ಹಚ್ಬೇಕಲ್ಲೇ, ಇವ್ರೇನ್ರಿ?
ಬರ್ರಿ, ನೀವು ಅಧ್ಯಕ್ಷರಿದ್ದಾಗ ಸಮಾಧಾನ ಮಾಡ್ಕೊಂಡಿರಲ್ಲ, ಬರ್ರಿ.
ಏ ಬಿಡ್ರಿ. ಏ ಅಲ್ಲ ಬಂದ್ಗಿಂದ ಕೊಡಾಕಂತ ನೋಡಿದೆ.
ಏ ಬರ್ರಿ ಬರ್ರಿ ಬರ್ರಿ, ಇರ್ಲಿ ಬರ್ರಿ, ಇರ್ಲಿ ಬರ್ರಿ.
ಅಣ್ಣಾರ, ನೀವರ ಸ್ಕ್ಯಾನ್ ಮಾಡ್ರಿಪ್ಪ ದಯಮಾಡಿ ಈ ಕ್ಯೂ ಆರ್ ಕೋಡ್ಗೆ.